ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತ್ತೀಚೆಗಷ್ಟೇ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಮುಗಿದಿದೆ. ಚುನಾವಣೆ ಮುಗಿತಾ ಇದ್ದಂತೆ ಇದೀಗ ಶಾಕಿಂಗ್ ವಿಚಾರಗಳು ಹೊರಗೆ ಬರ್ತಾ ಇದೆ. ಒಟ್ಟು ಎರಡ್ನೂರ ಎಂಬತ್ತೆಂಟು ಕ್ಷೇತ್ರಗಳ ಪೈಕಿ ತೊಂಬತ್ತೈದು ಕ್ಷೇತ್ರಗಳಲ್ಲಿ ಎಣಿಕೆಯಾದಂತಹ ಮತಗಳು ಮತ್ತು ಚಲಾವಣೆಯಾದ ಮತಗಳ ನಡುವಿನ ಭಾರೀ ವ್ಯತ್ಯಾಸ ಇರೋದಾಗಿ the wire ವರದಿ ಮಾಡಿದೆ. ಈ ಎರಡೂ ಡೇಟಾಗಳು ಹೊಂದಿಕೆ ಆಗದೇನೆ ಐದು ಲಕ್ಷದ ನಾಲ್ಕು ಸಾವಿರದ ಮುನ್ನೂರ ಹದಿಮೂರು ಮತಗಳು ಇದೆ ಅನ್ನೋದನ್ನ the wire ಹೇಳಿದೆ. ಭಾರತ ಚುನಾವಣಾ ಆಯೋಗದ ಪ್ರಕಾರ ಕೊನೆಯ ಮತದಾನದ ಪ್ರಮಾಣ ಅರವತ್ತಾರು ಪಾಯಿಂಟ್ ಸೊನ್ನೆ ಐದು ಪರ್ಸೆಂಟ್ ಆಗಿತ್ತು. ಅಂದ್ರೆ ಒಟ್ಟು ಆರು ಕೋಟಿ ನಲವತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ನೂರ ತೊಂಬತ್ತೈದು ಮತಗಳು. ಅದರಲ್ಲಿ ಮೂರು ಕೋಟಿ ಆರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಮೂರ್ನೂರ ಹದಿನೆಂಟು ಮಹಿಳೆಯರಾದ್ರೆ ಮೂರು ಕೋಟಿ ಮೂವತ್ನಾಲ್ಕು ಸಾವಿರದ ಮೂವತ್ತೇಳು ಲಕ್ಷದ ಐವತ್ತೇಳು ಪುರುಷ ಮತದಾನ ಹಾಗೂ ಸಾವಿರದ ಎಂಟುನೂರ ಇಪ್ಪತ್ತು ಇತರರು. ಈಗ ಇದಕ್ಕೆ ಐದು ಲಕ್ಷದ ಮೂವತ್ತೆಂಟು ಸಾವಿರದ ಎರಡ್ನೂರ ಇಪ್ಪತ್ತೈದು ಅಂಚೆ ಮತಗಳನ್ನ ಸೇರಿಸಿದ್ರೆ ಆರು ಕೋಟಿ ನಲವತ್ತಾರು ಲಕ್ಷ ಇಪ್ಪತ್ತಾರು ಸಾವಿರ ಆರುನೂರ ಇಪ್ಪತ್ತು ಮತಗಳಾಗತ್ತೆ. ಸೊ ಒಟ್ಟು ಚಲಾವಣೆಯಾದ ಮತಗಳಿಗಿಂತ ಐದು ಲಕ್ಷದ ನಾಲ್ಕು ಸಾವಿರದ ಮುನ್ನೂರ ಹದಿಮೂರು ಹೆಚ್ಚು ಮತಗಳು ಎಣಿಕೆಗೆ ಸಿಕ್ಕಿದೆ. ಈ ಐದು ಲಕ್ಷದ ನಾಲ್ಕು ಸಾವಿರದ ಮುನ್ನೂರ ಹದಿಮೂರು ಮತಗಳು ಈ ರಾಜ್ಯದಾದ್ಯಂತ ಎಣಿಕೆಯಾದಂತ ಹೆಚ್ಚುವರಿ ಮತಗಳಾಗಿದೆ. ಒಟ್ಟು ಕ್ಷೇತ್ರಗಳಲ್ಲಿ ಚಲಾವಣೆಯಾದಂಥ ಮತಗಳಿಗಿಂತ ಕಡಿಮೆ ಮತ ಎಣಿಕೆಯಾಗಿದ್ರೆ ಉಳಿದ ಎರಡ್ನೂರ ಎಂಬತ್ತು ಕ್ಷೇತ್ರಗಳಲ್ಲಿ ಎಣಿಕೆಯಾದ ಮತಗಳು ಚಲಾವಣೆಯಾದ ಮತಗಳಿಗಿಂತ ಹೆಚ್ಚಿದೆ. ಅಷ್ಟೇ ಕ್ಷೇತ್ರದಲ್ಲಿ ಚಲಾವಣೆಯಾಗಿರೋದಕ್ಕಿಂತ ನಾಲ್ಕು ಸಾವಿರದ ಐದುನೂರ ಮೂವತ್ತೆಂಟು ಹೆಚ್ಚು ಮತಗಳು ಎಣಿಕೆಗೆ ಸಿಕ್ಕಿದೆ. ಇನ್ನು ಉಸ್ಮಾನಾಬಾದ್ನಲ್ಲಿ ನಾಲ್ಕು ಸಾವಿರದ ಒಂದೂರ ಐವತ್ತೈದು ಹೆಚ್ಚುವರಿ ಮತಗಳ ವ್ಯತ್ಯಾಸ ಕಂಡು ಬಂದಿದೆ ಅಂತ the wire ಹೇಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮತದಾರರ ಮತದಾನದ ಪ್ರಮಾಣ ಮತ್ತು ಪ್ರತಿ ಮತಗಟ್ಟೆಯಲ್ಲಿ ಚಲಾವಣೆಯಾದ ಮತಗಳ ಸಂಖ್ಯೆಯನ್ನು ದಾಖಲಿಸುವಂತ ನಮೂನೆ ಸೆವೆಂಟೀನ್ ಸಿ ಯಲ್ಲಿನ ಪ್ರಮಾಣದಲ್ಲೂ ಸಹ ಭಾರಿ ವ್ಯತ್ಯಾಸ ಕಂಡು ಬಂದಿತ್ತು. ಆ ಟೈಮ್ನಲ್ಲಿ Association for Democratic Reforms A D R ಇದರ ಪ್ರತಿ ಮತದಾನದ ನಲವತ್ತೆಂಟು ಗಂಟೆಗಳ ಒಳಗೆ ಮತದಾನ ಕೇಂದ್ರವಾರು ಮತದಾರರ ಅಂಕಿಅಂಶಗಳನ್ನ ಬಿಡುಗಡೆ ಮಾಡೋಕೆ ನಿರ್ದೇಶಿಸುವಂತೆ ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸುತ್ತೆ. ಸೊ ಆರಂಭಿಕ ಮತ್ತು ಅಂತಿಮ ಮತದಾನದ ಅಂಕಿಅಂಶಗಳ ನಡುವೆ ಐದರಿಂದ ಆರು ಪರ್ಸೆಂಟ್ ಅಷ್ಟು ವ್ಯತ್ಯಾಸ ಕಂಡು ಬಂದಿತ್ತು. ಕೊನೆಗೆ ಆಯೋಗದ ವಾದದ ಆಧಾರದ ಮೇಲೆ ಆ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ತಿರಸ್ಕರಿಸುತ್ತೆ. ಸೊ ಈ ಫಾರ್ಮ್ ಸೆವೆಂಟೀನ್ ಸಿ ಡೇಟಾ ಅಭ್ಯರ್ಥಿಗಳ ಏಜೆಂಟರ ಮಾಹಿತಿಗಾಗಿನೇ ಹೊರತು ಸಾರ್ವಜನಿಕಗೊಳಿಸೋಕೆ ಅಲ್ಲ ಅಂತ ಆಯೋಗ ಹೇಳತ್ತೆ. ಸೊ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಈಗಿನ ಮತವ್ಯತ್ಯಾಸಗಳು ಚುನಾವಣಾ ಪ್ರಕ್ರಿಯೆಯಲ್ಲಿನ ಡೇಟಾ ಪಾರದರ್ಶಕತೆ ಮತ್ತು ನಿಖರತೆಯ ಬಗ್ಗೆ ಮತ್ತೊಮ್ಮೆ ಅನುಮಾನವನ್ನು ಹುಟ್ಟಾಕತ್ತೆ. ಈ ಹೆಚ್ಚುವರಿ ಮತಗಳು ಚುನಾವಣಾ ಆಯೋಗದ ಫಲಿತಾಂಶಗಳ ಮೇಲೆ ಪರಿಣಾಮ ಬೀರಬಹುದಾದಂಥ ಸಂಭಾವ್ಯ ಹಲವು ಪ್ರಶ್ನೆಗಳನ್ನ ಎತ್ತತ್ತೆ. ಸೊ ಅದರಲ್ಲೂ ತೀರಾ ನಿಕಟ ಸ್ಪರ್ಧೆ ಇರುವಲ್ಲಿ ಫಲಿತಾಂಶದ ಮೇಲೆ ಈ ಹೆಚ್ಚುವರಿ ಮತಗಳು ಪರಿಣಾಮ ಬೀರಬಹುದಾದಂಥ ಸಾಧ್ಯತೆ ಖಂಡಿತ ಇರುತ್ತೆ.
ಅಲ್ಲಿ ಅಂತಿಮವಾಗಿ ಅಭ್ಯರ್ಥಿಗೆ ಎಷ್ಟು ಮತಗಳು ಬಂದಿದೆ ಅನ್ನೋದನ್ನ ಮಾತ್ರ ಹೇಳಲಾಗ್ತದೆಯೇ ಹೊರತು ಚಲಾವಣೆಯಾದ ಮತ್ತು ಎಣಿಕೆಯಾದ ಮತಗಳಲ್ಲಿನ ವ್ಯತ್ಯಾಸಗಳ ಬಗ್ಗೆ ಮಾಹಿತಿ ಬಹಿರಂಗ ಆಗೋದಿಲ್ಲ. ಹೆಚ್ಚುವರಿ ಮತಗಳ ವ್ಯತ್ಯಾಸ ನೂರರಷ್ಟು ಅಥವಾ ಸಾವಿರದಷ್ಟು ಇದ್ದಾಗ ಫಲಿತಾಂಶದಲ್ಲಿ ಆ ವ್ಯತ್ಯಾಸ ನಿರ್ಣಾಯಕ ಆಗಬಹುದು. ಮತದಾನಕ್ಕಿಂತ ಹೆಚ್ಚು ಮತಗಳನ್ನ ಎಣಿಸಿದಂತಹ ಕ್ಷೇತ್ರದ ಒಂದು ಉದಾಹರಣೆಯನ್ನ ಪರಿಗಣಿಸಿದ್ರೆ ನವಾಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಏಳ್ನೂರ ಎಂಬತ್ತಾರು ಮತ್ತು ಮತದಾನದ ಪ್ರಮಾಣ ಎಂಬತ್ತೊಂದು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಅಂತ ಆಯೋಗ ಹೇಳಿದೆ. ಅಂದ್ರೆ ಚಲಾವಣೆಯಾದ ಮತಗಳು ಎರಡು ಲಕ್ಷದ ನಲವತ್ತು ಸಾವಿರದ ಇಪ್ಪತ್ತೆರಡು. ಆದ್ರೆ ಆಯೋಗ ಪ್ರಕಟಿಸಿದ ಫಲಿತಾಂಶದ ಪ್ರಕಾರ ಎಣಿಕೆಯಾದ ಒಟ್ಟು ಮತಗಳು ಎರಡು ಲಕ್ಷದ ನಲವತ್ತೊಂದು ಸಾವಿರದ ನೂರ ತೊಂಬತ್ಮೂರು. ಚಲಾವಣೆಯಾದ ಮತಗಳಿಗಿಂತ ಸಾವಿರದ ಒಂದೂರ ಎಪ್ಪತ್ತೊಂದು ಹೆಚ್ಚು ಮತಗಳು ಎಣಿಕೆಗೆ ಸಿಕ್ಕಿದೆ. ಇಲ್ಲಿ ಗೆಲುವಿನ ಅಂತರ ತೀರಾ ಕಡಿಮೆ ಇದೆ, ಸಾವಿರದ ಒಂದೂರ ಇಪ್ಪತ್ತೆರಡು ಮತಗಳಿದೆ. ಇನ್ನು ಮತದಾನ ಆಗಿದ್ದಕ್ಕಿಂತ ಕಡಿಮೆ ಮತಗಳು ಎಣಿಕೆಗೆ ಸಿಕ್ಕಿರುವಂತಹ ಒಂದು ಕ್ಷೇತ್ರದ ಉದಾಹರಣೆ ನೋಡೋದಾದ್ರೆ ಮಾವಲ್ ವಿಧಾನಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ಮೂರು ಲಕ್ಷದ ಎಂಬತ್ತಾರು ಸಾವಿರದ ನೂರ ಎಪ್ಪತ್ತೆರಡು ಮತ್ತು ಮತದಾನದ ಪ್ರಮಾಣ ಎಪ್ಪತ್ತೆರಡು ಪಾಯಿಂಟ್ ಐದು ಒಂಬತ್ತು ಪರ್ಸೆಂಟ್. ಅಂದ್ರೆ ಚಲಾವಣೆಯಾದಂತಹ ಒಟ್ಟು ಮತಗಳು ಎರಡು ಲಕ್ಷದ ಎಂಬತ್ತು ಸಾವಿರದ ಮುನ್ನೂರ ಹತ್ತೊಂಬತ್ತು. ಆದ್ರೆ ಆಯೋಗ ಪ್ರಕಟಿಸಿದ ಡೇಟಾ ಪ್ರಕಾರ ಎಣಿಕೆಯಾದಂಥ ಒಟ್ಟು ಮತಗಳು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಬತ್ತೊಂದು. ಇಲ್ಲಿ ಚಲಾವಣೆಯಾಗಿದ್ದಕ್ಕಿಂತ ಸಾವಿರದ ಎರಡ್ನೂರ ಮೂವತ್ತೆಂಟು ಮತಗಳು ಕಡಿಮೆ ಆಗಿದೆ. ಇವಿಎಂ ಮತ್ತು ವಿವಿಪ್ಯಾಟ್ ಸ್ಲಿಪ್ಗಳ ನಿರ್ವಹಣೆಯ ಸಮಯದಲ್ಲಿ ಆಗಬಹುದಾದಂಥ ಒಂದಿಷ್ಟು ದೋಷಗಳು, ಡೇಟಾ ಎಂಟ್ರಿ ಸಮಸ್ಯೆ ಅಥವಾ ತಾಂತ್ರಿಕ ಅಸಮರ್ಪಕತೆ ಸೇರಿದಂತೆ ವಿವಿಧ ಅಂಶಗಳು ಇಂಥ ವ್ಯತ್ಯಾಸ ಉಂಟಾಗೋಕೆ ಕಾರಣ ಇರಬಹುದು. ಆದರೆ ಅಂತಿಮವಾಗಿ ಇದೆಲ್ಲವೂ ಸಹ ಚುನಾವಣಾ ವ್ಯವಸ್ಥೆಯಲ್ಲಿನ ಪಾರದರ್ಶಕತೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಸೊ ಈ ಇವಿಎಂ ವಿಚಾರವಾಗಿಯೇ ಇನ್ನೊಂದು ಬೆಳವಣಿಗೆ ಇದೆ. ಭಾರತದಲ್ಲಿ ನಡೆಯುವಂತ ಚುನಾವಣೆಗಳಲ್ಲಿ ಮತ್ತೆ ಬ್ಯಾಲೆಟ್ ಪೇಪರ್ ಬಳಕೆಯನ್ನ ಜಾರಿಗೆ ತರಬೇಕು, ಈ ಇವಿಎಂ ಬಳಕೆಯನ್ನ ನಿಷೇಧಿಸಬೇಕು ಅಂತ ಕೋರಿ ಸಲ್ಲಿಸಲಾಗಿದ್ದಂತ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಮಹಾರಾಷ್ಟ್ರದಲ್ಲಿ ಇವಿಎಂ ಹ್ಯಾಕ್ ಆಗಿದೆ, ಇದಕ್ಕಾಗಿ ಒಂದು ಜನಾಂದೋಲನ ಆಗ್ಬೇಕಾಗಿದೆ, ಮತ್ತೆ ಬ್ಯಾಲೆಟ್ ಪೇಪರ್ ಬರಬೇಕಾಗಿದೆ, ಇವಿಎಂ ಹೋಗ್ಬೇಕು, ಹಾಗಾಗಿ ಭಾರತ್ ಜೋಡೋ ಯಾತ್ರೆ ರೀತಿಯಲ್ಲೇ ಇದಕ್ಕೂ ಸಹ ಒಂದು ದೊಡ್ಡ ಆಂದೋಲನ ಆಗ್ಬೇಕಾಗಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಅಷ್ಟೇ ಅಲ್ಲ, ಈ ಹಿಂದೆ ಚಂದ್ರಬಾಬು ನಾಯ್ಡು ಮತ್ತು ವೈ ಎಸ್ ಜಗನ್ಮೋಹನ್ ರೆಡ್ಡಿ ಅವರಂಥ ನಾಯಕರು ಸಹ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂದ್ರೆ ಇವಿಎಂ ಟ್ಯಾಂಪರಿಂಗ್ ಬಗ್ಗೆ ಪ್ರಶ್ನೆ ಮಾಡಿದ್ರು. ಇದೇ ಟೈಮ್ನಲ್ಲಿ ನಾವು ಇನ್ನೊಬ್ಬ ವ್ಯಕ್ತಿಯನ್ನ ನೆನ್ಪು ಮಾಡ್ಕೊಳ್ಬಹುದು. ಟೆಸ್ಲಾದ ಸಿಇಒ ಮತ್ತು ಸಹ ಸಂಸ್ಥಾಪಕ ಎಲಾನ್ ಮಸ್ಕ್ ಈ ಇವಿಎಂಗಳನ್ನ ಟ್ಯಾಂಪರಿಂಗ್ ಮಾಡಬಹುದು ಅಂತ ಈ ಹಿಂದೆನೆ ಹೇಳಿದ್ದಾರೆ. ತಂತ್ರಜ್ಞಾನದ ದೈತ್ಯ ಶಕ್ತಿ ಅಂತಾನೆ ಕರೆಯಲ್ಪಡುವಂತಹ ಎಲಾನ್ ಮಸ್ಕ್ ಕೂಡ ಈ ರೀತಿ ಹೇಳಿದ್ದಾರೆ ಅಂತಂದ್ರೆ ಇವಿಎಂ ವಿಚಾರದಲ್ಲಿ ಈಗ ಜನರಿಗೆ ಕ್ಲಾರಿಟಿ ಬೇಕಾಗಿದೆ. ಈ ಕ್ಲಾರಿಟಿಯನ್ನ ನೀಡೋದು ಚುನಾವಣಾ ಆಯೋಗದ ಆದ್ಯ ಕರ್ತವ್ಯ ಆಗ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.